ಡೋ ಹಾ ಹಾ
ನಡಿ ನುಡಿ ತೊಡಿಯು ಶುದ್ಧಿಟ್ಟು ಮಡಿ ಮಾಡ್ಕೋ ಮೈಲಿಗಿ ತೊಳಕೊಡು.
ಡೋ ಅಜಿ ಅಜಿ ಜಿ ಅಜಿ ಹಾ
ಅರಿವಿಲೆ ನಾಡಿ ಅವಗುಣ ಅಳಕೊಡುವ ಅರವುಳ್ಳವರ ಇತಿಹಾಸ ಕೇಳಿಕೊಡು.
ಹೌದ್ರಿಪ್ಪ.
ಡೋ ಹಾ ಹಾ
ಪರ ಉಪಕಾರ ಮಾಡು ಪರದ್ರೋಹಿಯಾಗಬೇಡ, ಇರು ಶಾಂತಿ ತಾಳಿಕೊಡು.
ಡೋ ಅಜಿ ಅಜಿ ಜಿ ಅಜಿ ಆ
ಅಂದೆವಾಡಿ ನಾಮಕೀರ್ತಿ ಬೆಳಕೊಂಡು ಆನಂದ ಊಟ ಮಾಡು ದ್ರವ್ಯ ಬಳಕೊಡು.
ಡೋ ಹಾ ಹಾ
ಬಂಧನ ಲಘುವ ದಾಟು ಉಸ್ತಾದ ಗೈಬಿಶಾನ ತುರೈ ಬಿರ್ದ ಹಿಡಕೊಡು.
ಡೋ ಅಜಿ ಅಜಿ ಜಿ ಅಜಿ
ಬಂಧನ ಲಘು ದಾಟು ಉಸ್ತಾದ ಗೈಬಿಶಾನ ತುರೈ ಬಿರ್ದ ಹಿಡಕೊಡು.
ಪಾಂಡು ಅಜಿ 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 ಹಾ.
ಏ ಹಾಡುದು ಎಲ್ಲ ಸರಿಯಾಗಿ ನಡೆಯಿತು, ಕುರಸಾಲೆಂದು ಕರೆಂಟ ಹೋಯಿತು.
ಹೌದು ಹೌದು.
ಹೌದ್ರಿಪ್ಪ.
ಇದು ಕರೆಂಟ ಮಾತ್ರ ಮಬ್ಬ ಹಿಡಿಸ್ದು ಕೂಡಿದ ಮಂದಿಗ.
ಇದು ಹ್ಯಾಂಗ್ರಿ?
ಇದ್ಯ ಶ್ರೀ ಪಾಳೆ ಮುಗಿಸಿ ತಮ್ಮ ಕುತ್ತಾಳ ತಳಗ, ಅಂದ್ರ ಎಲ್ಲೆಲ್ಲೇನಾಗೈತಿ ಹೇಳ್ತಾಳ ನನಗ.
ರಾಯ ಹಾ
ಹೆಣ್ಣ ಅಂದ್ರ ಕಡಿಮೆ ಅಲ್ಲ, ಹೆಣ್ಣು ತೋರ್ಸಾವ ತಮ್ಮ ಲಕ್ಷ ರೂಪಾಯಿ ತಗೊಂಡು ತೋರ್ಸ ನಂತ ಇವಳೀಗ.
ಗಾ ಜಿ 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 ಹಾ.
ಹೆಣ್ಣ ತೋರ್ಸ್ಬೇಕಾದ್ರ ಅವ ಲಕ್ಷ ತಗೊಂಡು ತೋರ್ಸಾನಂತ.
ಹೌದು, ಹೇಳ್ಯಾರಿ.
ಹೌದು ಹೌದು.
ನೀನು ಹೆಸಿನ ಕಿದ್ದೆಗೆ ಯಾಕ ಕೂತಿ ಕುರ್ಚಿಯ ಮ್ಯಾಗ?
ಹೌದು.
ನನಗ ನೋಡಕ ಬಂದ್ರು ನಾನು ನೋಡ್ಸುದಿಲ್ಲ ಅನಬೇಕಾವಾಗ ಒಂದ ತೊಲಿ ಬಂಗಾರ ಹಾಕಿ ಬಂದಿ ಗಂಡನ ಮನೆಯಾಗ.
ರಾಯ ಹಾ
ತೊಲಿಯ ಬಂಗಾರ ರೋಕ ಹಾಕಿ ಅವನ ಮನಿಗೆ ನೀನು ಬಂದಿ, ಅವ ಬಂದಿಲ್ಲ ನೋಡ ನಿನ್ನ ಮನಿ ಕಡೆಗ.
ಮನ್ಯಾಗ.
ಜಿಯ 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 ಜಿ ಹಾ.
ತೊಲಿ ಬಂಗಾರ ಹಾಕಿ ನೀನು ಅವನ ಮನಿಗೆ ಬಂದಿ,
ಹೌದು.
ಹೌದಲ್ರಿ.
ಏ ನಿನಗ ಮನಿ ಕಟ್ಟಿ ತಂದ ಮನಿ ಸಾರಸು ಸಲವಾಗ ನಿನ್ನ ಮಾತ ನಿನಗೆ ಹೇಳ್ತೀನಿ ಇಲ್ಲಿ ಮಧ್ಯಾಹ್ನ ಬಿಸಲಾಗ, ಅದುವ ಮಳಗಿಳ್ಳ ತಿಳಿದಿದೇನ ಮಸಿ ಮಾಡದವಾಗ.
ನಾವುದ.
ಹಾ.
ಹಿಂದ ಸುರುತಿ ಬಾರಿಸುದು ತಾಳ ಬಾರಿಸುದು ಹೇಳತೈತೀಯ, ಚಂದಾಗಿ ಕೇಳು ಇವಾಗ ಅಂತಾನ ನನಗ.
ನಮ್ದು.
ಜಿಯ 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 ಜಿ ಆ.
ಮುಂದೆ ಕೇಳೋ ಇವ ಒಳಗ ತಂದು ಹೊಗಸತಾನ
ಹೌದು ಹೊಸ್ತಾನ್ರಿ.
ಹೌದಲ್ರಿ.
ಅಂದ್ರ ಒಳೆ ಭಾಷಣ ಬಿಗದಳು ತಮ್ಮ ಸಾಲೊಟಿಗೂರಾಗ. ಇವರ ಭಾಷಣ ಅಂದ್ರ ಒಳೆ ಚಂದ ತಿಳಿಸುವೆ ನಿನಗ, ಅದುವ ಹಳಿಯಮ್ಮಿಯ ಬಂದ ಹೇಲಿಗೆ ಹತದಂಗ.
ಹಂಗ.
ವಿಷಯ ಅದುವ ಎಲ್ಲಿಗಿತ್ತು ಹೇಳ್ತೀನಿ ಚಂದ ಕೇಳು, ತಿಳಿಸಿ ಹೇಳುವೆ ನಿನಗ ಸಬದಾಗ.
ಜಿಯ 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 ಜಿ ಆ.
ಸಾರ್ವಾಣ ಚಿಕ್ಕೈ ಮುತ್ಯಾನ ಪದ ಹಾಡಾಳ ಬಂದು,
ಹಾಡ್ಯಾರಿಪ್ಪ.
ಅದು ಬಬಲಾದಿಯ ಸದಾಶಿವ ಮುತ್ಯಾವಾಗ.
ಹ್ಯಾಂಗ್ರಿಪ್ಪ ಇದು?
ಬಬಲಾದಿ ಸದಾಶಿವನ ಮುತ್ಯ ಅಂತ ಕೇಳೋ ಆವಾಗ ಈ ಬಬಲಾದಿಯ ಮಠಕ ಹೆಸರ ಬಂದದಿಲ್ಲೀಗ.
ಇಲ್ಲೀಗ.
ಶರೆ ಅಂದ್ರ ಶೆರೆಮನಿ ವಾಸ, ದಾರು ಅಂದ್ರ ಧಾರ್ಯಾಗ ಮನನ, ದಾರುನ ನೈವೇದ್ಯ ಐತಿ ಬಬಲಾದಿ ಜಾತ್ರೆಯಾಗ.
ಜಿಯ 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 ಜಿ ಆ.
ಬ್ರಿಟಿಷ ಸರ್ಕಾರ ಭಾರತದಲ್ಲಿ ರೇಡ್ ಮಾಡ್ತು ಹೋಗಿ ಅಲ್ಲಿ
ಹೌದು ಹೌದು.
ಏನ್ ಮಾಡಿದ್ರಿ ಅವರು?
ಇವರು ತುಂಬಿ ಇಟ್ಟಿದ ನೆವದಕ ದಾರು ತಗೊಂಡ್ರು ಕೈಯಾಗ.
ಹೌದು.
ಆಗ ಸದಾಶಿವ ಮುತ್ಯ ಅಂದ ಬ್ರಿಟಿಷ ಪೊಲೀಸಾಗ, ಮಗನೇ ಇಲ್ಲಿಟ್ಟಿದ ಶರೇ ನೀನು ತಗೊಂಡಿ ಕೈಯಾಗ.
ಯಾಗ?
ಹಾ
ಇಲ್ಲಿ ಇಟ್ಟಿದ್ದು ಶರೆ ತಗೊಂಡಿ ಖರೆ ಒಪ್ಪಗೋತೀನಿ ನಿನಗ, ನದಿನೆಯ ಶರೆ ಮಾಡಿ ಹರಸಿದ ಆವಾಗ.
ಜಿಯ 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 ಜಿ ಆ.
ಏ ಹೊಳಿನೇ ಇವರು ಕೇಳು ದಾರು ಮಾಡಿ ಹರಿಸಿ ಬಿಟ್ಟ.
ಹೌದು ಹೌದು.
ಮಗನೇ ಮದಕ ಹೋಗಿ ಹೊಳಿಗೆ ಅದೆರಡ ಮಾಡುವಾಗ ಬ್ರಿಟಿಷರು ಕಾಲ ಬಿದ್ದು ಮರಳಿ ಶರೆ ಇಟ್ರು ಮಠದಾಗ. ಇಂಥ ಪಾವಡ ಪುರುಷ ಇವರು ಇದ್ರು ಆವಾಗ.
ಹಾ
ಅನೇಕ ಮಂದಿ ಮಹಾತ್ಮರು ಭಾರತದಲ್ಲಿ ಆದ್ರು ಇದೇ ಸಾಲಟಿಗೆ ಗ್ರಾಮದೊಳಗ ಕೇಳ ಕತಿ ಭಾಗ.
ಜಿಯ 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 ಜಿ ಆ.
ಸಾಲಟಗಿಯ ಗ್ರಾಮದೊಳಗ ಜಾತಿ ಇಲ್ಲಿ ನಡೆದದಂದ್ರ
ನಡ್ದದ್ರಿಪ್ಪ.
ಅವರು ತಂದಿ ಶಂಕಪ್ಪ ಉದರದಿಂದ ಆವಾಗ
ಅಲ್ಲೇನಾಗ್ಯದ್ರಿ?
ಈ ನಿಂಗಮ್ಮನ ಪುಣ್ಯ ಗರ್ಭದ ಒಳಗ ಈ ರಾಜಶೇಖರ ಮುತ್ಯ ಅವರು ಜನಶಾರವಾಗ.
ಹಾ
ಈ ಮಠದ ಅಧಿಕಾರಿ ಇವರು ಗುಡಿ ಒಳಗ ಅವರೇ ಕೇಳು ಮುಂದ ಕೇಳು ಇವರ ಕತಿಭಾಗ.
ಜಿಯ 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 ಜಿ ಆ.
ಫಲ ಸಂತನಾಗಲಿಲ್ಲ ಶಿವಗಿ ಮುತ್ತನ ಪಾದ ಕಬ್ಬಿದ್ರು.
ಮತ್ತೇನ್ ಮಾಡಿದ್ರಿ?
ಮುಂದ ಮಹಾತ್ಮರು ಹೇಳತಾರ ಕೇಳುವಾಗ ನಿನಗ ಎರಡು ಗಂಡಸ ಮಕ್ಕಳು ಹುಟ್ಟುತ್ತಾವಾಗ ಇಲ್ಲಿ ಸೇವೆಗೆ ಬಿಡಬೇಕು ನೀನು ಗುಡಿಯಾಗ.
ಹಾ
ಹೆಣ್ಣಿನಿಂದೆ ಆಗ್ತದಂತ ಮಳ್ಳ ಹಿಡದೈತಿ ನಿನಗ, ಬಹುಕಾಲ ಮಕ್ಕಳಾಗಲಿಲ್ಲ ಅವರೀಗ.
ಜಿಯ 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 ಜಿ ಆ.
ನಿನ್ನ ಕೈಯಾಗೇನೋ ಇಲ್ಲ ಮಹಾತ್ಮರ ಕೈಯಾಗ ಐತಿ.
ಅವ್ರ ಕೈಯಾಗದಲ್ರಿ.
ಮುಂದ ಮೂರ್ತಿ ಮರಿ ಆದ್ರೂ ಕೀರ್ತಿ ಇಂದಿನವರಿಗ.
ಹೌದು, ಉಳ್ದದ್ರಿ.
ಅದೇ ರಾಜಶೇಖರ ಮುತ್ತನ ಜಾತ್ರಿ ಸಾಲೊಟಗಿ ಊರಾಗ ಇವರು ಎಲ್ಲಾರು ಕೇಳೋ ಮಹಾತ್ಮರು ಭಾರತದಾಗ.
ಹಾ.
ಹಾ
ಇಂದಿನವರೆಗೆ ಅವರಲ್ಲಿಂದೆ ಇಡೀ ಎಲ್ಲ ನಡೆದೈತೀಯ, ಅದೇ ಜಾತ್ರೆ ಇಟ್ಟಾರಿವರು ತಿಳಿಸುವೆ ತಮಗ.
ಏನ್
ಹಾ ಜಿಯ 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 ಜಿ ಹಾ.
ಮಹಾತ್ಮರಿಗೆ ಯಾವ ಕುಲ ಜಾತಿ ಭೇದ ಇರುವುದಿಲ್ಲ.
ಹೌದು ಹೌದು.
ಹೌದ್ರಿಪ್ಪ.
ಇನ್ನ ಶ್ರೀಶೈಲನ್ನ ವಿಷಯ ನಾನು ಹಾಡಿ ಹೇಳದಾಗ
ಅವಾಗ ಏನಾದ್ರಿ?
ಅಲ್ಲಿ ಮುನಿಗಿ ಬರತಾರಂತ ನೋಡೋ ಪಾತಾಳ ಗಂಗ್ಯಾಗ, ಹೊಟ್ಟೆ ಮಳಿ ಬರ್ಲಿಕ್ಕ ನಿನ್ನ ಗಂಗಾ ಒಣಗ್ತಾಳಾವಾಗ.
ಅವಾಗ
ಹಾಯ ಹಾ
ಮೇಘರಾಜ ಬಂದಾಗ ತಳಗಿನ ರಾಜ್ಯರೆಲ್ಲ ನೋಡು ಸುಖಿಯಾಗಿರ್ತಾರ ನಮ್ಮ ಭಾರತದಾಗ.
ಹಾ ಜಿಯ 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 ಜಿ ಹಾ
ಮೇಘರಾಜ ಬರ್ಲಿಕ್ಕಂದ್ರ ತಳಗಿದ್ದ ರಾಜ್ಯರೆಲ್ಲ
ಏನಾಗ್ತಾರ್ರಿ?
ಇವರು ಪೋತ ರಾಜ ಆಗುವುದು ಆಗ್ತದ ಸಾಲೊಟ್ಟಿಗೂರಾಗ.
ಹೌದು.
ಎಲ್ಲರಕ್ಕಿಂತ ಮೇಘ ರಾಜ ದೊಡ್ಡವ ಬರಕೋ ಪಾಟ್ಯಾಗ ಅಂದ್ರ ಪಾತಾಳ ಗಂಗನ ವಿಷಯ ಒಂದು ತಿಳಿಸು ನಿವಳೀಗ.
ತಮಗ.
ಹಾಯ ಹಾ
ಜರಗ ಗಂಗಾಗ ಯಾಕ ಇಟ್ಟ ಕಾಳ್ಕಟ್ಟು ವಿಷ ಚೆಲ್ಲಿತ್ತು, ಇಸ ಕುಡಿದು ಸಾಯ್ತಾಳಂತ ರಕ್ಷಣೆ ಆವಾಗ.
ಹಾ ಜಿಯ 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 ಜಿ ಹಾ.
ಹೋಗಿ ನಿನ್ನ ಹೊಳಿ ಒಳಗ ಝಲಕ ಮಾಡಿದ್ರೆ ನಡೀತದಂದಿ,
ಹೌದು ಅಂದಾರಿ.
ಹೌದಲ್ರಿ ಅಂದರ.
ಹುಚ್ಚಿ ನಿನಗ ಗುರುತಿಲ್ಲ ಈ ವಿಷಯದ ಒಳಗ. ಎಷ್ಟೋ ಮಂದಿ ಕಾರ ತಗೊಂಡು ಹೋಗ್ತಾರ ಶ್ರೀಶೈಲೂರೀಗ, ಅವರು ಡೈರೆಕ್ಟ್ ನಮಸ್ಕಾರ ಮಾಡಿ ಬಂದಾರ ಆವಾಗ.
ಹಾಯ ಹಾ
ಅವರು ಇವರು ಯಾಕಂತಿ ನಾನೇ ಹೋಗಿ ಬಂದಿನೀಯ, ಜಳಕ ಮಾಡರೆ ಲಿಂಗದ ದರ್ಶನ ಮಾಡಿದೆ ಆವಾಗ.
ಹಾ ಜಿಯ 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 ಜಿ ಹಾ
ಯಾಕಂದ್ರಿ ಕೇಳುವಲ್ಲಿ ಸಾಕಷ್ಟು ಪಾಳೆ ಇತ್ತು,
ಮತ್ತೆ ಹೆಂಗಾದ್ರಿಪ್ಪ?
ವರಳಿ ಎಲ್ಲಿ ಪಾಳೆ ಹಚ್ಚಬೇಕಂತ ಹೋದೆ ಆವಾಗ.
ಹೌದ್ರಿ.
ಮತ್ತ ಎಷ್ಟೋ ಮಂದಿಗೆ ಅಂತಿ ಝಳಕ ಮಾಡ್ಬೇಕಿದರಾಗ, ಅದು ಅವರವರ ಭಕ್ತಿಗೆ ಬಿಟ್ಟಿದ್ದು ಗುರುತಿಲ್ಲ ನಿನಗ.
ನಾನೇನ.
ಹಾಯ ಹಾ
ಲಿಂಗದ ದರ್ಶನ ಮಾಡಿದ್ರೆ ಅಷ್ಟೇ ಪಾಪ ಹೋಗ್ತದೈತಿ, ಬರದೈತಿ ಒಳಗ. ನಿನ್ನ ನೀರಿಂದು ಬರದೇ ಇಲ್ಲ ತಿಳಿಸುವೆ ನಿನಗ.
ಏನಿನಾಗ.
ಹಾ ಜಿಯ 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 ಜಿ ಹಾ.
ಸಿದ್ದೇಶ್ವರ ಶ್ರೀಗಳ ಮಾತ ನಿನಗ ನಾನು ಹಾಡಿದ್ದ.
ಹೌದು ಹೌದು.
ಹೌದ್ರಿ.
ಈ ಶರೀರ ಅನ್ನೋದು ಒಯ್ದು ಬಿಟ್ಟರ ಗಂಗಾ ನದಿಯಾಗ.
ಹೌದು.
ನಿನಗ ಮೊದಲೇ ಹೇಳಿನಿ ಜೀವ ಅನ್ನೋದು ಶಿವನ ಸನ್ನಿಧಿಗಾವಾಗ ಅದು ಶರೀರದ ವಿಷಯ ಆಯಿತು ತಿಳಿಸುವೆ ನಿನಗ.
ಏನಿನಾಗ.
ಗಾಯ ಹಾ
ಸಿದ್ದೇಶ್ವರ ಶ್ರೀಗಳ ಆತ್ಮ ಶಿವನ ಪಾದ ಸ್ವರ್ಗ ಸೇರ್ತು, ಇಲ್ಲಿ ಶರೀರ ಹೋಗಿ ಕೂಡ್ತು ನೀರಿನ ಒಳಗ.
ಹಾ ಜಿಯ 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 ಜಿ ಆ
ಯಾಕ ಅಂದ್ರ ತಿಳ್ಕೋ, ಇದು ನೀರಂದ್ರ ಗಂಡ ಐತಿ, ಎಲ್ಲಿ ರೂಪ ಎಲ್ಲಿ ನಾಮ ಅಂತ ಹೇಳಿದ್ದಿ ನನಗ.
ಹೌದ್ರಿಪ್ಪ, ಗಂಡದ್ರಿ. ಹೌದು.
ನೀರ ಹೆಣ್ಣ ಇದ್ರ ನೀರತ ಬರೀ ನೀರಿನ ಮ್ಯಾಗ ಅಂದ್ರ ನಾಮೈತಿ ಹೆಣ್ಣ ಅಂತ ತಿಳಿತೀನಿ ಆವಾಗ.
ನೀನಾವಾಗ.
ಹಾಯ ಹಾ
ಗಾಳಿ ಬೆಂಕಿ ನೀರಗಳು ಹೆಣ್ಣನೇ ಆಗುವುದಿಲ್ಲ, ಎಲ್ಲಾನ ಗಂಡಿನ ಸ್ವರೂಪ ತಿಳಿಸುವೆ ನಿನಗ.
ತಪ್ಪಿಗ.
ಹಾ ಜಿಯ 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 ಜಿ ಆ.
ಕಾಣಲಾರ್ದ ವಸ್ತು ಇದು ಏನೇ ನನ್ನ ಕೈಯಿಲ್ಲ.
ಹೌದ್ರಿಪ್ಪ.
ಹೌದು ಹೌದು.
ಈ ಗಾಳಿ ಯಾರಿಗರೆ ಕಂಡೈತೇನು ನಿನಗ ಕಣ್ಣಾಗ?
ಇದು ಕಂಡಿಲ್ರಿಪ್ಪ.
ಗಾಳಿ ಇಲ್ದೆ ಜಗತ್ತೇ ನಡೆಯುವುದಿಲ್ಲ ತಿಳುಕೋ ನಿನ್ನೊಳಗ. ಗಾಳಿ ಐದು ನಿಮಿಷ ಬಂದದ್ರ ಜಗತ್ತೇ ಸೊನ್ನೆ ಆವಾಗ.
ಗಾಯ ಹಾ
ಅದಕ್ಕೆ ಗಾಳಿಗೆ ರೂಪ ಇಲ್ಲ, ನಾಮವಷ್ಟೇ ಇಟ್ಟಿದೀಯ, ನಾಮ ಹ್ಯಾಂಗ ಇಟ್ಟಿ ನನಗ ಹೇಳು ಎದ್ದಾಗ.
ಹೌದು.
ಹಾ ಜಿಯ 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 ಜಿ ಆ
ಬೆಂಕಿ ಮೇಲೆ ಬೆಂಕಿ ಅಂತ ಬರೀಲಿಕ್ಕೆ ಬರುವುದಿಲ್ಲ,
ಬರುದಿಲ್ರಿಪ್ಪ ಅದಕ್ಕ.
ಅವು ನಿಜ ವಸ್ತು ಎಲ್ಲ ಗಂಡಿನ್ನು ಜಗದಾಗ. ಇನ್ನ ಲಿಂಗದ ವಿಷಯ ತಂದ ಏನ ಹೇಳ್ತಾಳ ನನಗ, ನಿನ್ನ ಲಿಂಗ ಇರಬೇಕು ನನ್ನ ಜಲಾರದ ಒಳಗ.
ಒಳಗ.
ಗಾಯ ಹಾ ಹಾ
ಜಲಾರದೊಳಗೆ ಲಿಂಗ ಐತಿ ಅಂತ ಭ್ರಮಿ ಹಿಡದೈತಿ ನಿನಗ, ಹೇಳ್ತೀನಿ ಚಂದ ಕೇಳು ಸಾಲೊಟ್ಟಿಗೂರಾಗ.
ಹೌದು
ಹಾ ಜಿಯಾ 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 ಜಿ ಹಾ.
ಲಿಂಗ ಮಧ್ಯೆ ಜಗತ್ಸರ್ವಂ ಲಿಂಗ ಭಾಯ ಪರನಾಸ್ತಿ.
ಹೌದು ಹೌದು.
ಹೌದು ಹೌದು.
ಈ ಲಿಂಗದೊಳಗೆ ಜಗತ್ತೇ ಅಡಕ ಆಗ್ಯದಂದಾಗ
ಮತ್ತೆ ಹ್ಯಾಂಗ್ರಿ?
ಇದ್ಯ ಸಿರಿಯ ತಳಗ ತಂದ ಜಲಾರ ಹೊಗಶಾಳಿದರಾಗ, ಇದು ಜಲಾರ ಸಂಬಂಧ ಇಲ್ಲ ವಿಷಯ ಅದರಾಗ.
ಹಾ ಹಾ.
ನೋಡು, ಲಿಂಗ ಮಧ್ಯೆ ಜಗತ್ಸರಮ್ಮ ಲಿಂಗ ಭಾಯ ಪರನಾಸ್ತಿ, ಜಗತ್ತೆಲ್ಲ ಲಿಂಗದೊಳಗೆ ಅಡಕ ಮಾಡಿದ ಅಂದ ಕೂಡಲೇ ಏ ಇದು ಲಿಂಗ ಎಲ್ಲಿ ಹಿಡಿದೈತಿ, ನಮ್ಮೊಳಗೆ ಇಡ್ಬೇಕತ್ತದು. ಹಿಂದಿತ್ತ ತೊಡೋದು ಕರಿ ಎಮ್ಮೆಗಲ್ಲಿ ಓದ್ಲಾಕತ್ತದ ಹಿಂದೆ ತಾಳಿಂದು.
ಹೌದಲ್ರಿ.
ಮಾತಾಡೋದು ಮೊದಲು ಚೆನ್ನಾಗಿ ಮಾತಾಡ.
ಮಾ ಹೌದು ಹೌದ್ರಿ.
ಲಿಂಗ ಎಲ್ಲಿ ಇಟ್ಟೈತಿ? ನಾ ಯಾವ ಲಿಂಗದ ಕೇಳಿನಿ? ಈ ಸದ್ದ ಇದು ಲಿಂಗ ಐತಿ.
ಹೌದು
ಹೌದು.
ಏ ಸೌಂಡ್ ಕಮ್ಮಿ ನೋಡು, ಇದ್ರದ್ದು ಬಿಡು. ಅದಕ್ಕೆ ಹೆಂಗೈತಿ ಅಂತ ತಿಳ್ಕೊ. ಲಿಂಗ ಮಧ್ಯೆ ಜಗತ್ಸರಮ ಲಿಂಗ ಭಾಯ ಪರನಾಸ್ತಿ ಅಂದ್ರ ಜಗತ್ತೇ ಎಲ್ಲ ಲಿಂಗದೊಳಗೆ ಅಡಕಾಗಿದೆ ತಿಳಿನ.
ಹೌದಲ್ರಿ, ಅದಕ್ಕಾಗ್ಯಾವ.
ಹೌದಲ್ರಿ.
ಎದ್ರಾಗ ಅಡಕಾಗ್ಯದ ಲಿಂಗ? ಈ ಲಿಂಗದ ಹೇಳಿ ನಿಮ್ ಮ್ಯಾಗಿಂದ, ಈಗ ಇದ್ರ ತಾಳಿಂದ ಹೇಳತ್ತಾರ ನೋಡ್ತಿ ಇಲ್ಲಿ.
ಹೌದ್ರಿ, ಮ್ಯಾಗೆ ಹುಡುಕ್ಯಾಡವ್ರು ಅವ್ರು, ಮ್ಯಾಗಿಂದ ಎಲ್ಲಿ ಹುಡುಕ್ತಾರ?
ಹೌದು ಹೌದು
ಈ ಜಗತ್ತೇ ಈ ಹೆಂಗೈತಪ್ಪ ಅಂದ್ರ ಈ ಲಿಂಗದ ಆಕಾರ ಐತಿದು, ಆಕಾಶ ಅನ್ನುವಂಥದ್ದು.
ಹೌದು
ಇದಕ್ಕೆ ಜಲಾರ ಯಾವಲ್ಲ ಐತಿ? ನಿಮ್ಮ ಜಲಾರ ನನಗೆ ಬೇಕಾಗೈತಿ.
ಹೌದು
ಇಲ್ಲಿ ಲಿಂದ ಸದ್ದ ಇಲ್ಲಿ ಲಿಂದ ನೋಡು, ಇಂಡಿಗೆ ತಳಗ ಹತ್ತದಂಗೆ ಕಾಣ್ತತಿದ್ರು ಹೋಗಿ ಇಡೀ ಜಗತ್ತು ತುಂಬ ಹೊಯ್ಕೋ ತಿರುಗಾಡಿ ಅಲ್ಲಿ ತಳಗ ಹತ್ತಿಲ್ಲ.
ಹೌದು ಹೌದು
ಈ ಲಿಂಗಕ್ಕೆ ಜಲಾರ ಬೇಕಾಗ್ಯದ ನನಗೆ. ಈ ತಳಗಿನ ಲಿಂಗ ನನಗೆ ಹೇಳತ್ತಾಳೆ ತುಂಬ, ನಂದು ಬೇಕು ನಾ ಬೇಕು. ಹೊಯ್ಕೋತ ಹೋರು ಮೂರು ಮಂದಿ ನಿಮ್ಗೆ ಏನು ಬೇಕಾಗಿಲ್ಲ ನಮಗೆ.
ಹೌದಲ್ರಿ.
ಇದಕ್ಕೆ ಲಿಂಗಕ್ಕೆ ಜಲಾರ ತೋರ್ಸ ನನಗೆ.
ಹೌದು ಹೌದು
ಹಿಂಗೆ ಐತ್ರಿ ಸಾಹೇಬ್ರ, ಇಲ್ಲಿ ಹತ್ತೈತಿ, ಇದಕ್ಕೆ ಜಲಾರ ಹಿಂಗೈತಿ ಅಂತ. ಈ ಲಿಂಗದ ವಿಷಯ ಇಲ್ಲಿಗೆ ಬತ್ತು. ಅವ ಹೇಳ್ತಾ ನಮ್ಮೊಳಗೆ ಇಡವ, ನೀ ಯಾವಲ್ಲಿ ನಿನ್ನ ಜಲಾರ ತೋರಿಸ್ಬೇಕು ನನಗೆ. ಇಲ್ಲಿ ಜಲಾರ ನನ್ನ ಅಂತೇಳಿ ನಾ ಹೇಳ್ತೀನಿ.
ಹೌದು
ಇದು ಪೂರಾ ನಿಮ್ಗೆ ಕಾಣ್ತೈತಿ ಇಲ್ಲಿ ಜಗತ್ತಿನ ಲಿಂಗದೊಳಗೆ ಅದೇ ಸದ್ಯ. ಈಗಿನ ಜಲಾರ ಕಾಣಲಾಗ್ಯದ ನನಗೆ ಒಟ್ಟು ಇದ್ರ ಲಿಂಗದೊಳಗೆ.
ಹೌದು
ಈ ಜಲಾರ ಬೇಕಾಗ್ಯದ ನನಗೆ. ಅದಕ್ಕೆ ಮಾತಾಡೋದು ಲೆಕ್ಕದ ಮ್ಯಾಗ ಮಾತಾಡ. ಅದಕ್ಕೆ ಇವ ನಮ್ಮೊಳಗಿರಾವ್ರಿ ಮೋಸಾಬ್ ನನ್ನೊಳಗಿರಾವ ಅಂತ ಅದು ಕರಿ ಎಮ್ಮಿಗತ್ಲಿ ಅದು ಓದ್ಲಾಕತ್ತ ಹಿಂದಿನ ತಾಳಿಂದು.
ಹೌದಲ್ರಿ.
ಅದ್ರದ್ದು ಹೆಂಗಂತ ಹೇಳಿ ಅನ್ನೋದು.
ಅವಂದು ಹೆಂಗ್ರಿ?
ಈ ಜಗತ್ತೇನ ಹೆಂಗಾಗೈತಿ, ಭಗವಂತ ಸೃಷ್ಟಿ ಹಿಂಗೆ ಮಾಡ್ಯಾನ ಅಂತ ನಿನಗೆ ಹೇಳಿನ.
ಹೌದು ಹೌದು.
ನನ್ನಿಂದ ಇದು ಆಯ್ತತ್ತ ನೀ ಹೇಳೇ ಇಲ್ಲ ನನಗೇನು.
ಹೌದಲ್ರಿ, ಹೇಳಿಲ್ಲ.
ಆ ಹನುಮಂತ ದೇವ್ರಿಗೆ ಯಾರು ಶಾಪ ಅದು ತದ ಹನುಮಂತ ದೇವ್ರದ್ದು ಬೇಕಾ?
ಹೌದು ಹೌದು
ಅವ್ನು ಯಾರ್ದಾಗ ಆಗಲ್ಲ ನಮಗೆ ತಗೊಂಡು ಏನು ಮಾಡಕ್ಕೆ.
ಹನುಮಂತ ದೇವ್ರ ಬರೇ ನಿತ್ಯ ಪೂಜೆ ಇಲ್ಲ, ಎಷ್ಟೋ ಕೂತು ದೇವ್ರ ಅದಾರಗಳು ಎಷ್ಟೋ ಜಗತ್ತಿನಾಗ.
ಹೌದು.
ಇಲ್ಲೇ ಹಲವಾರು ಜಮಖಂಡಿ ತಾಲೂಕು ಹಾಡಕ್ಕೆ ಹೋಗಿನ, ಪ್ರಸಾದ ಎಲ್ಲ ಹನುಮಂತ ಹನುಮಂತ ದೇವ್ರದೇ ರೂಪದೆಲ್ಲ ಮಾಡಿ ಹನುಮಂತದೇ ಅದೇ ಪ್ರಸಾದ ಕೊಡ್ತಾರೆ ಇಲ್ಲೇ ಹಲವಾಳ ಇಂಡಿ ತಾಲೂಕದಾಗ.
ಹೌದು.
ಹೌದು ಹೌದು.
ಮತ್ತು ಅವ್ರವ್ರ ಭಕ್ತಿ ಹಂಗಿರ್ತೈತೆ, ಹಂಗೆ ಪೂಜೆ ಮಾಡ್ತಾರ ಅವ್ರು. ಹೇ ನಿಂದ್ರತ್ ಶಾಪ ಯಾರು ಕೊಟ್ಟಾರತ್ತ, ನಿನ್ಗೆ ಹಾಡತ್ ಶಾಪ ಯಾರು ಕೊಟ್ಟಾರತ್ತ ನಾ ಕೇಳಿದೆ ಅಂದ್ರೆ
ಹೌದು ಹೌದು.
ಹೌದಲ್ರಿ.
ಅವು ಮಾತಾಡೋದು ಮಾತು ಮಿತವಾಗಿರ್ಬೇಕಷ್ಟೇ. ಹೆಂಗೈತಿ ತಿಳ್ಕೊ, ಹನುಮಂತ ದೇವ್ರ ಇರ್ಬ ದೇವ್ರ ಅಂತ ಇಬ್ಬರಿಗೆ ಹೆಸರು ಬಂದ ದೇವ್ರಿಗೆ.
ಬಂದದ್ರಿ.
ಹೌದು ಹೌದು.
ನಾ ಅಕಸ್ಮಾತ್ ಇಂಥವ್ರ ಶಾಪ ಆಯ್ತಂದ್ರೆ ಹೇ ನಿಮ್ಮ ಗಂಡ ದೇವ್ರ ಕಡಿಮೆ ರೀ ಅಂತ ಅನ್ನಕ್ಕೆ ನಾ ಯಾಕೆ ಶಾಪ ಹೇಳಕ್ ಹೋಗಲ್ಲ, ನಾನು ದೇಟದ ಕೆಲಸ ಅಡ್ಡೆ ಘಾಟ್ನ ಅಂತ.
ಹೌದು.
ಹೌದಲ್ಲ, ಕಡ್ದಾಡ್ ತೋರಿಸುದ್ರಿ.
ಇಲ್ಲ ತುರ್ಸಲ್ ಲೆಕ್ಕದ ಮ್ಯಾಗ ಐತದ ಲೆಕ್ಕ,
ಹೌದು
ಹೌದು ಹೌದು.
ನನ್ನ ಪಾಯಿಂಟ್ ಬೀಳ್ತಿತ್ತ ಅಂದ್ರೆ ವಿಷಯ ಎತ್ತಂಗಿಲ್ಲ, ನಾ ಬೇಕಾದ ಬರ್ಲಕ್ಕವ.
ಹೌದು
ಆ ಹನುಮಂತ ದೇವರ ಇರ್ಬ ದೇವರ ಇಬ್ಬರಿಗೆ ಬಂದ ಹೆಸರ ಹೌದಲ್ಲ?
ಹೌದು
ಉಳ್ಕನವರಿಗೆ ಮಹಾತ್ಮರು ಶಿವಶರಣರು ಅಂತ ಬಂದದ.
ಹೌದು ಹೌದು.
ಇವ್ರಿಗೆ ಯಾಕೆ ದೇವ್ರ ಅಂತ ಬಂದದ?
ಯಾಕೆ ಬಂದದ್ರಿ?
ಹನುಮಂತ ದೇವ್ರಿಗೆ ಶನಿ ಸುದೇಕ್ ಅಂಜಿ ಅಂಜಿ ಹೋಗ್ಯಾನ.
ಹೌದು.
ಹೌದು ಹೌದು.
ಶನಿ ಸುದೇಕ್ ಹನುಮಂತ ದೇವ್ರಿಗೆ ಅಂಜಾನ, ಅದಕ್ಕೆ ಹನುಮಂತ ದೇವ್ರ ಅಂದಾನ. ಶನಿ ಪರಮಾತ್ಮಕ್ಕೆ ಸುದೇ ಕಾಡಿದ್ದ, ಹನುಮಂತ ದೇವ್ರಿಗೆ ಅಂಜಾನ ಶನಿ.
ಹೌದಲ್ರಿ.
ಹ್ಯಾಂಗ್ರಿಪ್ಪ ಇದು?
ಅವ ಎಲ್ಲರಿಗೆ ಕಾಡಿ ನಿನಗೆ ಕಾಡ್ತೀನಂತ ಹನುಮಂತನ ಬಲ್ಯಾಕ ಬಂದ. ಹನುಮಂತ ಏನಂದ, ಇವತ್ತು ಬರೋದಿಲ್ಲ ನಾಳೆ ಬರ್ತೀನಿ ಅಂತ ಬಾಗಿಲಿಗೆ ಬರೀ ಮಗನೇ ಅಂದ.
ಹೌದು
ಹೌದು ಹೌದು.
ಇವತ್ತು ಬರೋದಿಲ್ಲ ನಾಳೆ ಬರ್ತೀನಿ ಅಂತ ಬರ್ದ, ಮುಂಜಾನೆ ಎದ್ದು ಬಂದ ಬಾಗಲ ನೋಡ್ಕೊ ಅಂದವ. ಇವತ್ತು ಬರೋದಿಲ್ಲ ನಾಳೆ ಬರ್ತೀನಿ ಮತ್ತೆ ಹೋಗು. ಹಿಂಗೆ ಹೋಗುದು ಬರುದು ಹೋಗುದು ಬರುದು. ನಮ್ಮ ಹನುಮಂತನ ಕೈಯಾಗ ಸಿಕ್ಕೋ ಹೋಟೆಲ್ ಅಂಗಡಿ ಎಲ್ಲ ಮಾಡ್ಕೊಂಡು ಹೋಗ್ಯಾವ.
ಹೌದು ಹೌದು.
ಬಂದ ಹೋಗುದು ಬರುದು, ಒಂದು ದಿವಸ ಬರಲಿಲ್ಲ, ಸ್ವತಃ ಹನುಮಂತೆ ಹೋದ.
ಹೌದಲ್ರಿ.
ಏ ಮಗನೇ, ಇವತ್ತು ಬರುದು ನಾಳೆ ಬರ್ತೀನಿ, ಇವತ್ತು ಯಾಕೆ ಬಂದಿಲ್ಲ ನೀ? ಹಿಡಿದು ಹೆಡಕಿನ ಮೇಲೆ ಕಾಲು ಕೊಟ್ಟು ನೋಡಿ ಶನಿಗೆ. ಶನಿ ಉಚ್ಚಿ ಬೇಕೊಂಡೇನಂದ, ನಿನಗೆ ಕಾಡಿನಿ ಜಗತ್ತಿನೊಳಗೆ ನಿನ್ನ ಭಕ್ತರು ಸುದಾಗ ನಾ ಕಾಡಂಗಿಲ್ಲ, ನನಗೆ ಬಿಟ್ರೆ ಸಾಕು ನೀ ಅಂದಿವ ಶನಿ.
ಹೌದು
ಹೌದು ಹೌದಲ್ರಿ.
ಇಂಥವಂಗ ನಿಂತ ಶಾಪ ಕೊಡ್ತಾರ ಆಗ್ತದ ಅವನಿಗೆ. ಆವಾಗ ಇವತ್ತಿನ ಮಿತಿಗೆ ಶನಿ ಕಾಡಿದ್ರೆ ಒಯ್ದು ಹನುಮಂತ ದೇವ್ರ ಗುಡಿಗೆ ಉಪ್ಪದು ಇಟ್ಟು ನಮಸ್ಕಾರ ಮಾಡಿ ಬರ್ತಾರೆ ಹನುಮಂತ ದೇವ್ರ ಗುಡಿಗೆ.
ಹೌದು
ಮತ್ತು ಅದು ನಮ್ಮ ಹನುಮಂತ ದೇವ್ರ ಗುಡಿ ಊರು ಹೊರಗಿದ್ದು ಮರಗಿ ಬಿರೇಕ್ ಬ್ಯಾನಿ ಬಂದ್ರೆ ಕಾಯ್ತಾನವ, ಅದಕ್ಕೆ ನಿತ್ತಾನವ.
ಹೌದಲ್ರಿ.
ನಿಂದಿರ್ಬೇಕಾಗಿದ್ರೆ ನಮ್ಮ ರಕ್ಷಣೆ ಮಾಡಕ್ಕೆ ನಿತ್ತಾನ.
ಹೌದು.
ನೀವು ಒಯ್ದು ಕುಂದ್ರಸೋದ್ರ ಮತ್ತೆ ಅದು ಹ್ಯಾಂಗೆ ನಿಂತ ದಗದು.
ಹೌದಲ್ರಿ ಹಂಗೆ.
ಅದಕ್ಕೆ ಹನುಮಂತ ದೇವ್ರು ಎದಕ್ಕಂದ್ರೆ ಇವ್ರ ಮಾನವರಿಗೆ ರಕ್ಷಣೆ ಮಾಡುವ ಊರು ಹೊರಗೆ ಗುಡಿ ಇರ್ತದೆ ನೋಡೋದು.
ಹೌದು
ಹಿಂದಕಿನ ಕಾಲದಾಗ ಆದರೂ ಅವನಿಂದ ರಕ್ಷಣೆ ಆಗ್ತದಂತ ಇಟ್ಟಾರ.
ಆದ್ರಿ.
ಮತ್ತು ಇದು ಮುಗಿದ ನಂತರ ಈ ಜಗತ್ತದೊಳಗೆ ಇವ್ರ ಮನೆಗೆ ನೋಡ್ಲಾಕ ನೀ ಬಂದಿದ್ದಿ, ನಿನಗೆ ನೋಡ್ಲಾಕ ನಾ ಬಂದಿಲ್ಲ, ಅವಶ್ಯಕತೆ ಬಂದದ ನೀ ಹೇಳ್ದಿ.
ಹೌದಲ್ರಿ ಅಂದಾರ.
ಹೌದು ಅಂದಾರ್ರಿ.
ಹಾಗೇನು ತಿಳ್ಕೊಬೇಡ ನೀ. ಮತ್ತು ಜಮದಗ್ನಿದ್ದ, ಜಮದಗ್ನಿ ತಪಸ್ಸರಿ ಕೂತಿದ್ದ.
ಹೌದು
ರೇಣುಕಾದೇವಿನೇ ನನಗೆ ಲಗ್ನ ಮಾಡ್ಕೊ ಅಂತ ಹೇಳ ಪುರಾಣ ಪ್ರಕಾರ ಓದ್ಕೊಂಡು ನೋಡ್ಕೊಂಡು ನೀ ಬೇಕಾದ್ರೆ ಸಂಶಯ,
ಹೌದು ಹೌದು.
ಇದೇನು ಲೌಕಿಕ ವಿಷಯ ಅಲ್ಲ. ಆವಾಗ ರೇಣುಕ ರಾಜ ಮಗಳು ಈಕಿ ರೇಣುಕಾ ಎಲ್ಲ ಬಿದ್ದ ಹೌದಲ್ಲ.
ಹೌದು
ಅವಾಗ ಜಮದಗ್ನಿ ಏನು ತಿಳಿಸಿ ಹೇಳ್ತಾನ, ನನಗೆ ಕಟ್ಕೊಂಡು ಏನು ಸುಖ ಪಡ್ತಿ, ನಾ ಮಾಡ್ಕೊಳ್ಳಂಗಿಲ್ಲ, ಅಡಿ ಒಳಗೆ ಹಣ್ಣು ಹಂಪಲ ತಿಂದು ಜೀವನ ಮಾಡವನಿನ್ನ, ನಾನು ನಿನಗೆ ಮಾಡ್ಕೊಳ್ಳಂಗಿಲ್ಲ ಅಂತ ರೇಣುಕಾದೇವಿ ಹೇಳ್ತಾನೆ.
ಹೌದು
ಅಷ್ಟಾದರೂ ರೇಣುಕಾದೇವಿ ನೀ ನನಗೆ ಮಾಡ್ಕೊಳ್ಳಿಕ್ಕಂದ್ರ ನಾನು ಅಗ್ನಿಕುಂಡದಲ್ಲಿ ಹಾರಿ ಪ್ರಾಣ ಕೊಡ್ತೀನಿ ಅಂತ ಅಂದ ಕೂಡಲೇ ಮಾಡ್ಕೋತೀನಿ ಅಂದಾನ. ಅವಾಗ
ಹೌದು.
ಹೌದು ಹೌದು.
ನಮ್ಮವ್ರು ಯಾರಲ್ಲಿ ನೀ ಮಾಡ್ಕೊಂಡಿಲ್ಲ ಅಂದ್ರೆ ಸಾಯ್ಲಕ್ಕೆ ತಯಾರಾಗ್ಯಾವ ನಾವು.
ಏ ಇಲ್ಲಲ್ರಿ.
ಯಾರು ಸಾಯ್ತಾರೆ?
ಹಾಂ, ಅವಾಗ ಏನು ಮಾಡಿದ್ರವರು, ಈ ರೇಣುಕಾದೇವಿ ಮುಂದೆ ಮಾಡಿಕೊಂಡ ಬಳಿಕ ಕಾಮ ಕ್ರೋಧ ಮದ ಮಚ್ಚರ ಮೋಹಲೋ ಬಿಡ್ಬೇಕಂದ ಬಿಡ್ತೀನಂತ ವಚನ ಕೊಟ್ಟು ಲಗ್ನ ಮಾಡ್ಕೊಂಡ್ಲು.
ಯಾರು ಸಾಯ್ತಾರ್ರಿ?
ಮುಂದ ಮನಸ್ಸು ಚಂಚಲ ಆದ ಕೂಡಲೇ ಮುಂದೆ ಮಾರುಗೊಡ್ಲೆ ಚಾಪ್ ಕೊಟ್ಟ ಯಾರು? ಜಮದಗ್ನಿ ರೇಣುಕಾ ಎಲ್ಲಮ್ಮ.
ಹೌದು ಹೌದು
ಹೌದು.
ಇದು ಪುರಾಣ ಹೇಳ್ತತಿ ಹಿಂಗ. ಮತ್ತ ಆ ಶಾಪ ಕೊಟ್ಟ ಕೂಡಲೇ ಆ ಶಾಪ ತಗೊಂಡಾದ್ರೂ ಮರಳಿ ಬಂದಳು. ಯಾರಿಗೆ? ಗಂಡ ಬೇಕು ಅಂತ.
ಹೌದು.
ಜಮದಾಗ ಹೋಗಿ ಅಣ್ಣನ ಬೇಕಂತೇಳಿ ಹಂಗೆ ಇದು ನಡೆದು ಬಂದದ ಇಲ್ದಾನ.
ಏ ಹೋಗಿಲ್ಲಲ್ರಿ. ಹೌದು ಹೌದು.
ಅದಕ್ಕೆ ಮುಂದ ತಾಯಿ ಕಡದು ಪರಶುರಾಮ ತಾಯಿ ತಂದಿ ಕೂಡಿಸ್ತಾನ.
ಹೌದು.
ಮಗ ಹೆಚ್ಚಿನವಾದ ಏನಿಲ್ಲಿ,
ಹೌದಲ್ರಿ.
ಹೆಚ್ಚಿನ.
ಮತ್ತಿಬ್ಬರು ಅಗಲಿ ಬಿಟ್ಟಿದ್ರ ಅವರು.
ಹೌದು.
ಪರಶುರಾಮನೇ ಮತ್ತು ತಾಯಿ ಕೂಡಿಸ್ತಾನ, ಕಡದು ತಾಯಿಗೆ ಬೇಡಿ. ಮತ್ತು ಅಂಥ ರೇಣುಕಾದೇವಿ ಬಂದಾಳ ನಮ್ಮ ಜಮದಗ್ನಿ ಮಹರ್ಷಿಗಳು ಮಾಡ್ಕೊಳಕ, ಮತ್ತು ನಿಮ್ಮಂಥವ್ರು ಬರಂಗಿಲ್ಲ ಮಾಡ್ಕೊಳಕ.
ಹೌದಲ್ರಿ.
ಹೌದಾ?
ಆ ಲಕ್ಷ ರೂಪಾಯಿ ಬೇಡದಂತವ ಗಟ್ಟಿ ಮಾಡವ. ಲಕ್ಷ ರೂಪಾಯಿ ಬೇಡಬೇಕಂದ್ರೆ ಅವನು ಒಂದು ಲೆಕ್ಕದ ಒಂದು.
ಅದು ಹೆಂಗ್ರಿ ಮಾಸ್ತರ?
ಇವರು ಹೇಳಿರ್ತಾರೆ ಮೊದಲ, ನೋಡ್ರಿ ಒಂದು ಹುಡುಗಿ ಕುಡ್ದದ, ದಾರು ಕುಡ್ದವ ಹೊಡಿಬಾರ್ದು, ಏನು ಮಾಡಬಾರ್ದವ, ಬೇಡದಾಟ್ ರೊಕ್ಕ ಕೊಟ್ಟು ನಾವು ಮಾಡಿಕೊಡೋರು ದೇವತ್ತು ಮನೆಯವ್ರು ಹೇಳಿರ್ತಾರೆ ಒಬ್ರಿಗೆ, ಅವ ಬರ್ತಾನವ.
ಹೌದು ಹೌದು. ಹೌದು.
ಮತ್ತು ಅವ ಈ ಕಾಲಿಂದ ಬಿಡಂಗಿಲ್ಲ, ಒಂದೇ ಕಡೆ ತೋತಾನೆ ಏನವ.
ಏ ಹಂಗೆ ಹಂಗ್ರಿ, ಎಲ್ಲ ಕಡೆ ತೋತಾನ್ರವ.
ಅವ ಗಟ್ಟಿ ಮಾಡವ. ಈ ನೌಕರಿ ಇತ್ತಂದ್ರೆ ಇವನ ಕಡೆ ಇಟ್ಟು ತಗೋತಾನ, ಆಕಿಗೆ ಅವ್ರ ಕೈಲಿ ಇಟ್ಟು ರೊಕ್ಕ ಎಷ್ಟು ಕೊಡ್ತೀನಿ ಅಂತ ಇವ್ರ ಕೈಲಿ ಒಂದು ಲಕ್ಷ ತಗೋತಾನವ, ಹಂಗೆ ಬಿಡಂಗಿಲ್ಲ, ಎರಡೂ ಕೂಡವಲ್ಲ ತಗೋತಾನವ.
ಹೌದು ಹೌದು.
ಆದ್ರೆ ಲುಕ್ಸಾನ್ ಹೆಚ್ಚಿಗೆ ಆಗೋದು ನಿನಗೆ.
ಹೌದು.
ನನಗೊಂದು ಎರಡು ತೊಲೆ ಹಾಕಿ ನೀ ಬರ್ಬೇಕಲ್ಲ ಮನೆಗೆ, ನಿನಗೆ ನಾ ಹಾಕಿಲ್ಲ.
ಹೌದು.
ಇಂಥವು ಲೌಕಿಕ ಹೇಳಂದ್ರೆ ಒಂದು ಸಾವಿರ ಹೇಳ್ತೀನಿ ನಾ. ಈ ಲೌಕಿಕದೊಳಗೆ ಕೆಲಸ ಕೊಡಂಗಿಲ್ಲ. ಅದಕ್ಕೆ ನಾನು ಇಂತಿಂಥವ್ರು ಮಹಾತ್ಮರು ಈ ಭರತಖಂಡದಲ್ಲಿ ಆಗಿ ಹೋಗ್ಯಾರ ಅಂತ ನಾ ಹೇಳೀನಿ. ನನ್ನ ಮನೆಗೆ ನೀ ಬಂದ ಮೊದಲ ನಿಂತಾಳ ಮಾತಾಡಿ.
ಹೌದು ಹೌದು.
ಅದಕ್ಕೆ ಮೊದಲು ಅಂತಿಂಥವ್ರು ಬಂದಾರ, ನೀ ಏರೇ ಬರೋದು ಬಿಡು, ನಿಮ್ಮಂಥವ್ರು ಇಂಥವ್ರು ಬಂದಾರ.
ಹೌದು.
ಅದಕ್ಕೆ ಗಂಡಗೆ ಮೆಟ್ಟಿಗೆ ಹಚ್ಚಾಳತ್ತ.
ಹೌದಲ್ರಿ ಹೇಳ್ತಾರ.
ಆ ಗಂಡಗೆ ಮೆಟ್ಟಿಗೆ ಹಚ್ಚದವ್ರು ಸುದ್ದಿ ಮೊದಲು ಹೇಳ್ತೀನಿ ಈಗ ನೋಡಿ.
ಹಾಂ, ಹೇಳ್ರಿ.